ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಡಕೋಳದಲ್ಲಿ ಕಟ್ಟಡ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಮೈಸೂರು ತಾಲೂಕು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕಡಕೋಳ ಜೈನ ಭವನದಲ್ಲಿ ರಾಜ್ಯ ಸರ್ಕಾರದ ಕಟ್ಟಡ ಕಾರ್ಮಿಕರ ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬದವರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡು ಈ ಶಿಬಿರದಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಕಾರ್ಮಿಕ ಕುಟುಂಬದವರು ಉಚಿತ ಆರೋಗ್ಯ ತಪಾಸಣೆ ಶಿಬಿರದ ಪ್ರಯೋಜನ ಪಡೆದುಕೊಂಡು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಕಡಕೋಳ ಯೂನಿಯನ್ ರೈತ ಸೇವಾ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷ ಕುಮಾರಸ್ವಾಮಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು.
ನಾವು ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೇವೆ. ಒಂದು ಒಂದು ವಾರದಿಂದ ಒಂದು ಒಂದು ವಾರ ಇಲ್ಲ ಹದಿನೈದು ದಿವಸದ ಒಳಗೆ ಅವರಿಗೆಲ್ಲ ಬಂದು ಇಪ್ಪತ್ತು ಥರ ಟೆಸ್ಟು ಬ್ಲಡ್ ಸ್ಯಾಂಪಲ್ ನಾವು ತಗೊಂಡು ಬ್ಲಡ್ ಸ್ಯಾಂಪಲ್ ತಗೊಂಡು ಬಿ ಪಿ, ಶುಗರು ಎಲ್ಲನೂ ನಾವು ಚೆಕಪ್ ಮಾಡಿ ಆ ರಿಪೋರ್ಟಲ್ಲಿ ಬರೋ ಥರ ನಾವು ನೋಡಿ, ಇದೇ ಲೊಕೇಶನ್ಗೆ ಬಂದು, ಇದೇ ಸ್ಥಳಕ್ಕೆ ಬಂದು ಅವ್ರನ್ನ ಕರೆದು ಆ ರಿಪೋರ್ಟ್ನ ಅವ್ರಿಗೆ ತಲುಪಿಸೋದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶ.
ಈ ಕಾರ್ಯಕ್ರಮ ನೀವು
ನಮ್ಮ ಕಡಕೋಳದಲ್ಲಿ ಇಂದು ಆರೋಗ್ಯ ತಪಾಸಣಾ ಶಿಬಿರ ನಡೆದಿದ್ದು ಯಶಸ್ವಿಯಾಗಿ ನಡೆದಿರೋದಕ್ಕೆ ನಮಗೆ ತುಂಬ ಸಂತೋಷ ಆಯ್ತಾ ಇದೆ.
ನಮಗೂ ಅಷ್ಟೇ, ಇವತ್ತು ನಮ್ಮ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಯಶಸ್ವಿಯಾಗಿ ಕಾರ್ಯಕ್ರಮ ಸಕ್ಸಸ್ಸಾಗಿ ನಮಗೆಲ್ಲ ಸಹಕರಿಸ್ತೇವೆ. ಅವ್ರಿಗೆಲ್ಲ ಧನ್ಯವಾದಗಳು.
ಎಷ್ಟು ಜನ ಭಾಗಿಯಾಗಿರ್ಬೋದು?
ಸರ್, ಇವತ್ತು ಒಂದು ನೂರ ಎಪ್ಪತ್ತು ಜನ ಭಾಗಿಯಾಗಿದ್ದಾರೆ ಆ, ಆರೋಗ್ಯ ತಪಾಸಣೆಗೆ. ಇನ್ನೂ ಒಂದು ಇಪ್ಪತ್ತು ಜನ ಬರೋ ಥರ ಇದ್ದಾರೆ. ಎಲ್ಲರಿಗೂ ಆರೋಗ್ಯ ತಪಾಸಣೆ ಆಗಿ ಅವ್ರ ರಿಪೋರ್ಟ್ ನಾವು ತಲುಪಿಸ್ತೇವೆ.
ಗ್ರಾಮದಲ್ಲಿ ಒಂದು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಒಂದು ಆರೋಗ್ಯ ತಪಾಸಣೆಯನ್ನ ಬ್ಲಾಸಮ್ ಬ್ಲಾಸಮ್ ಆಸ್ಪತ್ರೆಯ ವತಿಯಿಂದ ನಡೆಸ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಪ್ರಥಮವಾಗಿ ನಮ್ಮ ಕಡಕೋಳ ಗ್ರಾಮದ ಪರವಾಗಿ ಹಾಗೂ ಕಡಕೋಳ ಗ್ರಾಮದಲ್ಲಿರ್ತಕ್ಕಂಥ ನೋಂದಾಯಿತ ಕಟ್ಟಡ ಕಾರ್ಮಿಕರ ಪರವಾಗಿ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಶ್ರೀಯುತ ಭರತ್ ಮತ್ತು ಅವರ ತಂಡದವರು, ಕಾಳೇಗೌಡರು ಇರ್ಬೋದು, ಪ್ರಕಾಶನ ಇರ್ಬೋದು, ನಿಜವಾಗ್ಲೂ ಕೂಡ ಈ ತರದ ಕಾರ್ಯಕ್ರಮಗಳು ನೋಂದಾಯಿತ ಏನು ಕಾರ್ಮಿಕ ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆ ದುಡಿಮೆಯನ್ನು ಬಿಟ್ಟರೆ ನಮ್ಗೆ ಯಾವುದೇ ರೀತಿಯ ಚಿಂತನೆಗಳಿರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ದುಡಿಬೇಕು, ಸಂಜೆ ಮನೆಗೆ ಹೋಗ್ಬೇಕು, ಆ ಕಡೆ ಆರೋಗ್ಯದ ಕಡೆ ಗಮನ ಇರೋದಿಲ್ಲ. ಯಾಕಂದ್ರೆ ಈ ಆರೋಗ್ಯದ ಕಡೆ ಎಲ್ಲೋ ಒಂದ್ ಕಡೆ ಗಮನವನ್ನು ಬಿಟ್ಟಂತ ಸಂದರ್ಭದಲ್ಲಿ ಅದು ಯಾವುದೋ ಒಂದು ಹಂತ ತಲುಪಿದಾಗ ಅವ್ರು ಹೆಲ್ಪ್ಲೆಸ್ ಆಗೋಗ್ತಾರೆ. ಆದ್ರೆ ಈ ತರದ ಶಿಬಿರದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೆಲವು ಪರೀಕ್ಷೆಗಳನ್ನ ಮಾಡಿದಾಗ ನಿಜವಾಗ್ಲೂ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ತಮಗೆ, ತಮ್ಮ ಸಂಸ್ಥೆಗೆ ನಮ್ಮ ಕಡಕೋಳ ಗ್ರಾಮಸ್ಥರ ಪರವಾಗಿ ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ನಮ್ಮ ಕಡಕೋಳ ಗ್ರಾಮದಲ್ಲಿ ಹಲವಾರು ಜನ ವಿವಿಧ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ, ಗಾರೆ ಕೆಲಸ ಇರ್ಬೋದು, ಪ್ಲಂಬರ್ ಇರ್ಬೋದು, ಅಥವಾ ಮೋಟರ್ ಟ್ರೈನಿಂಗ್ ಇರ್ಬೋದು, ಎಲ್ಲ ರೀತಿಯ ಒಂದು ಶ್ರಮಿಕ ವರ್ಗ ನಮ್ಮ ಕಡ್ಕೋಳದಲ್ಲಿದೆ. ಇವತ್ತು ಆ ನೋಂದಾಯಿತ ಕಾರ್ಮಿಕರಿಗೆ ಒಂದು ಮಾರ್ಗದರ್ಶನವನ್ನು ಮುಖಾಂತರ ಮಾಡುವ ಮುಖಾಂತರ ನಾವು ಇವತ್ತು ಒಂದು ಆರೋಗ್ಯ ತಪಾಸಣೆ ಶಿಬಿರ ನಿಜವಾಗ್ಲೂ ದೊಡ್ಡವರಿಂದ ಹೇಳ್ತಾ ಇದ್ರು, ಆರೋಗ್ಯವೇ ಭಾಗ್ಯ ಅಂತೇಳಿ. ಆ ಆರೋಗ್ಯವೇ ಭಾಗ್ಯ ಅನ್ನೋ ನಿಟ್ಟಿನಲ್ಲಿ ನಾವು ಆ ಒಂದು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಅಥವಾ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿದ್ದೀರಿ. ಅದಕ್ಕೆ ನಾನು ಸಂಬಂಧಪಟ್ಟ ಕಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಮತ್ತು ನಮ್ಮ ಭರತ್ ಪ್ರಕಾಶನ ಕಾಳೇಗೌಡರಿಗೆ ನಾವೊಂದು ನಮ್ಮ ಮನವಿಯನ್ನು ಮಾಡ್ತಕ್ಕಂಥದ್ದು ಇಷ್ಟೇ. ಎಷ್ಟೋ ಜನ ಕಾರ್ಡನ್ನು ಮಾಡಿಸೋ ಸಂದರ್ಭದಲ್ಲಿ ನಮ್ಗೆ ಇದೇ ಫೈನಲ್ ಏನೋ, ಇನ್ನೇನು ಯಾವುದೇ ರೀತಿ ರಿನ್ಯೂವಲ್ ಮಾಡ್ಸಂಗಿಲ್ಲ ಅಂತ ಹೇಳಿ ಒಂದಷ್ಟು ಜನ ಮತ್ತು ಅವ್ರದ್ದೇ ಆದ ಕಾಯಕದಲ್ಲಿ ತೊಡಗಿಸ್ಬಿಟ್ಟಿದ್ದಾರೆ. ದಯಮಾಡಿ ಅಂತ್ಯವ್ರಿಗೆ ತಾವು ಗುರುತಿಸಿ ಅವ್ರಿಗೆ ಒಂದು ಮಾರ್ಗದರ್ಶನವನ್ನು ಮಾಡಿದಾಗ ಅದು ರಿನ್ಯೂವಲ್ ಆದಾಗ ಇನ್ನಿತರ ಸೌಲಭ್ಯಗಳು, ಉದಾಹರಣೆಗೆ ಅವ್ರ ಮಕ್ಕಳಿಗೆ ಒಂದು ವಿದ್ಯಾರ್ಥಿ ವೇತನ ಇರ್ಬೋದು, ಅಥವಾ ಯಾವುದಾದ್ರೂ ಅಪಘಾತವಾದಂಥ ಸಂದರ್ಭದಲ್ಲಿ ಅವ್ರಿಗೆ ಚಿಕಿತ್ಸೆ ವೆಚ್ಚ ಇರ್ಬೋದು, ಎಲ್ಲ ರೀತಿಯ ಸೌಲಭ್ಯಗಳನ್ನ ತಾವು ದೊರಕಿಸ್ಕೊಟ್ಟಾಗ ನಿಜವಾಗ್ಲೂ ಕೂಡ ಅದು ಭಗವಂತನ ಸೇವೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ದಯಮಾಡಿ ಆ ರೀತಿಯಲ್ಲಿ ತಾವು ಮಾಡಿದಾಗ ಇನ್ನೂ ಹೆಚ್ಚಿನ ರೀತಿಯ ಒಂದು ಅನುಕೂಲಗಳು ದೊರಕ್ತದೆ. ಜೊತೆಗೆ ನಾವು ಹೇಳೋದಿಷ್ಟೇ ಬಂಧುಗಳೇ, ಅವ್ರಿಗೆ ಆರೋಗ್ಯದ ತಪಾಸಣೆ ಆಗಬೇಕು ಅಂತಂದ್ರೆ ಇವತ್ತು ಏನಾಗಿದೆ ಅಂದ್ರೆ, ಕಾರ್ಮಿಕ ಮಂಡಳಿ ಮತ್ತೆ ಕಾರ್ಮಿಕರ ಒಂದು ನಡುವೆ ಒಂದು ದೊಡ್ಡ ಗ್ಯಾಪ್ ಇದೆ. ಅಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಎಲ್ಲ ಆದ್ಮೇಲೆ ಗೊತ್ತಾಗ್ತದೆ, ಓ ಈ ಸವಲತ್ತು ಇತ್ತು, ಅದನ್ನು ನೀವು ಉಪಯೋಗಿಸ್ಕೊಳ್ಳಿಲ್ವಾ, ನಿಮ್ಗೆ ಮಾರ್ಗದರ್ಶನ ಸಿಗಲಿಲ್ಲ ಅಂತ ಹೇಳಿ. ದಯಮಾಡಿ ಇದೇ ರೀತಿ ಏನು ಹೆಲ್ತ್ ಕ್ಯಾಂಪ್ ಮಾಡಿದ್ರಿ, ಅದೇ ರೀತಿ ನಮ್ಮ ಕಡಕೋಳ ಮತ್ತು ಸುತ್ತಮುತ್ತ ಗ್ರಾಮದ ಎಲ್ಲರನ್ನೂ ಒಗ್ಗೂಡಿಸಿ ಇಲಾಖೆಯಿಂದ ಸಿಗ್ತಕ್ಕಂಥ ಸವಲತ್ತುಗಳ ಬಗ್ಗೆ, ಅದು ಏನೇನು ವ್ಯವಸ್ಥೆಗಳಾಗ್ತದೆ, ಸವಲತ್ತುಗಳು ಏನೇನು ಸಿಗ್ತದೆ, ಅದನ್ನು ಮನವರಿಕೆ ಮಾಡಿಕೊಟ್ಟು ನಿಜವಾದ ಫಲಾನುಭವಿಗಳಿಗೆ ತಲುಪಿದ್ರೆ ನಿಮ್ಮ ಶ್ರಮ ಸಾರ್ಥಕ ಆಗ್ತದೆ ಅಂತೇಳಿ ನಾನು ಆಶಿಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ವೈದ್ಯಕೀಯ ಬಂಧುಗಳಿಗೆ, ನಿಜವಾಗ್ಲೂ ಇದಕ್ಕಿಂತ ಐದು ವರ್ಷದಲ್ಲಿ ಮಹಾಮಾರಿ ಕರೋನಾ ನಮ್ಮ ಇಡೀ ದೇಶದ ವ್ಯಾಪ್ತಿಯಲ್ಲಿ ಆವರಿಸಿಕೊಂಡು ಆ ಕರಾಳ ದಿನಗಳಲ್ಲಿ ನಿಜವಾಗ್ಲೂ ನಮಗೆ ಪ್ರತ್ಯಕ್ಷವಾಗಿ ದೈವದಂತೆ ಕಂಡು ಅಂದ್ರೆ ನಮ್ಮ ವೈದ್ಯಕೀಯ ಸಿಬ್ಬಂದಿಗಳು. ನಿಜವಾಗ್ಲೂ ಕೂಡ ಐದು ವರ್ಷದ ಕಹಿ ನೆನಪನ್ನು ಮರೆತು ಆ ತಮ್ಮ ಸೇವೆಗೆ ಇವತ್ತು ಕೂಡ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ತಮಗೂ ಕೂಡ ಭಗವಂತ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಭರತ್ ಮತ್ತು ಇನ್ನಿತರ ಎಲ್ಲ ಕಾಳೇಗೌಡರು, ಪ್ರಕಾಶನವರು, ಶ್ರೀಕಂಠಣ್ಣವರು ಕೂಡ ಕರೆ ಮಾಡಿದ್ದು ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ನಾನು ಬೆಳಗ್ಗೆ ಬಂದು ಒಂದು ವಿಸಿಟ್ ಮಾಡಿ ಹೋಗಿದ್ದೆ. ತುಂಬ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ದಯಮಾಡಿ ಇನ್ನಿತರ ಈ ಥರದ ಸಾಮಾಜಿಕವಾದ ಚಟುವಟಿಕೆ ಕಾರ್ಯಕ್ರಮಗಳು ತಮ್ಮ ನೇತೃತ್ವದಲ್ಲಿ ನಡೆಯಲಿ ಅಂತ ಹೇಳಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.